ಪ್ರಿಯಾಂಕಾ ಉಪೇಂದ್ರ ಮನೆಯಲ್ಲಿ ಹೋಳಿ ಆಚರಣೆ, ಬಣ್ಣದಲ್ಲಿ ಮಿಂದೆದ್ದ ತಾರೆಯರು. ಎಲ್ಲೆಲ್ಲೂ ಹೋಳಿ ಹಬ್ಬದ ಆಚರಿಸಲಾಗುತ್ತಿದೆ. ಅನೇಕ ಸೆಲೆಬ್ರಿಟೀಸ್ಗಳು ಕೂಡ ಹೋಳಿ ಆಡಿದ್ದಾರೆ. ನಟಿ ಪ್ರಿಯಾಂಕಾ ಉಪೇಂದ್ರ ಅವರು ಚಂದನವನದ ಅನೇಕರನ್ನು ಆಹ್ವಾನಿಸಿ ಹೋಳಿ ಹಬ್ಬದ ಆಚರಿಸಿ ಗಣೇಶ್ ಮತ್ತು ಗುರುಕಿರಣ್, ಅನುಷಾ ರೈ ಮುಂತಾದ ಸೆಲೆಬ್ರಿಟೀಸ್ಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಆ ಸಂಭ್ರಮದ ಕ್ಷಣಗಳು, ಫೋಟೋಗಳು ತುಂಬಾನೇ ವೈರಲ್ ಆಗಿದೆ. ನಟಿ ಪ್ರಿಯಾಂಕಾ ಉಪೇಂದ್ರ ಅವರು ಎಲ್ಲ ಹಬ್ಬಗಳನ್ನು ಖುಷಿಯಿಂದ ಆಚರಿಸುತ್ತಾರೆ. ಈಗ ಸ್ಯಾಂಡಲ್ವುಡ್ನ ಸೆಲೆಬ್ರಿಟೀಸ್ಗಳ ಜೊತೆ ಅವರ ಹೋಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಮನೆಗೆ ಬಂದ ಅತಿಥಿಗಳ ಜೊತೆ ರಿಯಲ್ ಸ್ಟಾರ್ ಉಪೇಂದ್ರ, ಪ್ರಿಯಾಂಕಾ ಉಪೇಂದ್ರ, ನಿರಂಜನ್ ಮುಂತಾದವರು ಖುಷಿ ಖುಷಿಯಿಂದ ಹೋಳಿ ಹಬ್ಬವನ್ನು ಆಚರಿಸಿದ್ದಾರೆ. ಆ ಫೋಟೋಗಳು ತುಂಬಾನೇ ವೈರಲ್ ಆಗಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಪತ್ನಿ ಶಿಲ್ಪಾ ಜೊತೆ ಬಂದು ಹೋಳಿ ಹಬ್ಬದ ಸೆಲೆಬ್ರೇಷನ್ನಲ್ಲಿ ಭಾಗಿಯಾಗಿದ್ದಾರೆ. ಸಿನಿಮಾದ ಕೆಲಸಗಳ ಬ್ಯುಸಿ ನಡುವೆ ಬಿಡುವು ಮಾಡಿಕೊಂಡು ಹಬ್ಬ ಆಚರಿಸಿದ್ದಾರೆ. ಉಪೇಂದ್ರ ಅವರ ಫ್ಯಾಮಿಲಿ ಫ್ರೆಂಡ್, ಬಹುಕಾಲದ ಸ್ನೇಹಿತರು ಗುರುಕಿರಣ್ ಕೂಡ ಫ್ಯಾಮಿಲಿ ಜೊತೆ ಬಂದು ಉಪ್ಪಿ ಮನೆಯಲ್ಲಿ ಹೋಳಿ ಹಬ್ಬದ ಆಚರಣೆ ಮಾಡಿದ್ದಾರೆ. ಬಣ್ಣದಲ್ಲಿ ಅವರು ಮಿಂಚಿದ್ದಾರೆ. ಅನುಪ್ರಭಾಕರ್, ರಘು ಮುಖರ್ಜಿ, ಸೌಂದರ್ಯ ಜಗದೀಶ್ ಸೇರಿದಂತೆ ಅನೇಕರು ಹೋಳಿ ಆಡಿದ್ದಾರೆ. ಉಪೇಂದ್ರ ಪ್ರಿಯಾಂಕಾ ದಂಪತಿಯ ಜೊತೆ ಅವರೆಲ್ಲ ಆಡಿ ಕುಣಿದು ಸಂಭ್ರಮಿಸಿದ್ದಾರೆ. ನಟಿ ಅನುಷಾ ರೈ ಅವರು ಕೂಡ ಹೋಳಿ ಹಬ್ಬವನ್ನು ಸಂತಸದಿಂದ ಆಚರಿಸಿದ್ದಾರೆ. ಈ ಸಡಗರದಲ್ಲಿ ತೆಗೆದುಕೊಂಡ ಕಲರ್ಫುಲ್ ಫೋಟೋಗಳನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಉಪೇಂದ್ರ ಅವರ you I cinema ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಉಪೇಂದ್ರ ಅವರೇ ನಿರ್ದೇಶನ ಮಾಡುತ್ತಿರುವುದರಿಂದ ನಿರೀಕ್ಷೆ ಜೋರಾಗಿದೆ. ಕೆಲಸದ ನಡುವೆ ಹೋಳಿ ಹಬ್ಬಕ್ಕೆ ಉಪ್ಪಿ ಸಮಯ ನೀಡಿದ್ದಾರೆ. Real star real star Uppi Holi real star Uppi ಮನೆಯಲ್ಲಿ ಹೋಳಿ ಸೆಲೆಬ್ರೇಷನ್ ಸೂಪರೋ super. Sandalwood real star Upendra ಸಖತ್ ಕೂಡ ವೈರಲ್ ಆಗಿದೆ ಫೋಟೋ. ಬಣ್ಣದ ಮಂದಿಯ ಬಣ್ಣದ ಹಬ್ಬ. Real star Upendra Holi celebration ಸೂಪರೋ super. Real star Upendra Holi ಹಬ್ಬದ ಸಖತ್ತಾಗಿಯೇ ಸೆಲೆಬ್ರೇಟ್ ರಿಯಲ್ ಸ್ಟಾರ್ ಮಾಡಿದ್ದಾರೆ. ಮಕ್ಕಳು, ಸ್ನೇಹಿತರು, ಆತ್ಮೀಯರು ಹೀಗೆ ಎಲ್ಲರೊಟ್ಟಿಗೆ ಉಪ್ಪಿ ಬಣ್ಣ ಆಡಿದ್ದಾರೆ. ಬಣ್ಣದ ಹಬ್ಬ ದಿನ ಪತ್ನಿ ಪ್ರಿಯಾಂಕಾ ಉಪೇಂದ್ರ ಕೂಡ ಹೋಳಿ ಆಡಿದ್ದಾರೆ. ಇವರ ಕ್ಷಣದ ಒಂದಷ್ಟು ಫೋಟೋಸ್ ಮತ್ತಷ್ಟು ಇನ್ನೊಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗಿವೆ. ಉಪೇಂದ್ರ ಅವರ ಅಣ್ಣನ ಮಗ ನಿರ್ದೇಶನ್ ಸುಧೀಂದ್ರ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೇಜ್ನಲ್ಲಿಯೇ ಹೋಳಿ ಹಬ್ಬದ ಫೋಟೋಸ್ ಮತ್ತು ವಿಡಿಯೋಸ್ ಹಂಚಿಕೊಂಡಿದ್ದಾರೆ. ಚಿಕ್ಕಪ್ಪನ ಜೊತೆ ಉಪೇಂದ್ರ ಜೊತೆಗೆ ನಿರ್ದೇಶನ್ ನಿರಂಜನ್ ಹೇಗೆ ಎಲ್ಲರೂ ಹೋಳಿ ಹಬ್ಬದ ಖುಷಿಯಲ್ಲಿ ಫೋಟೋ ತೆಗೆಸಿಕೊಂಡು ಸಂತೋಷ ಪಟ್ಟಿದ್ದಾರೆ. ಈ ಕ್ಷಣದ ಇನ್ನಷ್ಟು ಮಾಹಿತಿ ವೈರಲ್ ಆಗಿದೆ.
ರಿಯಲ್ ಸ್ಟಾರ್ ಉಪೇಂದ್ರ ಅಲ್ಲದೆ ಕನ್ನಡದ ಇಂಡಸ್ಟ್ರಿಯಲ್ಲಿ ಹೋಳಿ ಹಬ್ಬದ ಜೋರಾಗಿಯೇ ಸೆಲೆಬ್ರೇಟ್ ಆಗುತ್ತದೆ. ಎಲ್ಲರ ಸೇರಿಯೇ ಬಣ್ಣದ ಆಡೋ ಕ್ಷಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋವನ್ನು ಇಲ್ವೇ ವಿಡಿಯೋವನ್ನು ಹಾಗೆಯೇ ಶೇರ್ ಮಾಡುತ್ತಿದ್ದಾರೆ. ಹೋಳಿ ಹಬ್ಬದ ದಿನವಂದು ಮನೆ ಹಿಂದೆ ಎಲ್ಲ ಒಟ್ಟಿಗೆ ಒಂದು ಕಡೆ ಸೇರಿದ್ದಾರೆ. ಹೋಳಿ ಹಬ್ಬವನ್ನು ಸೆಲೆಬ್ರೇಟ್ ಕೂಡ ಮಾಡಿದ್ದಾರೆ. ಪರಸ್ಪರ ಬಣ್ಣ ಹಂಚಿ ಖುಷಿಪಟ್ಟಿದ್ದಾರೆ. ಜೊತೆಗೆ ಫೋಟೋಗಳನ್ನು ಕೂಡ ತೆಗೆದುಕೊಂಡು ಸಂತೋಷ ಪಟ್ಟಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಅಣ್ಣ ಸುಧೀಂದ್ರ ಅವರ ಮಕ್ಕಳು ಹೋಳಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದಾರೆ. ಚಿಕ್ಕಪ್ಪನ ರಿಯಲ್ ಸ್ಟಾರ್ ಉಪೇಂದ್ರ ಜೊತೆಗೆ ಬಣ್ಣ ಆಡಿದ ಬಳಿಕ ಸುಧೀಂದ್ರ ಅವರ ಮಕ್ಕಳಾದ ನಿರಂಜನ್ ಸುಧೀಂದ್ರ, ನಿರ್ದೇಶನ್ ಸುಧೀಂದ್ರ ಉಪ್ಪಿ ಜೊತೆಗೆ ನಿಂತು ಫೋಟೋ ತೆಗೆಸಿಕೊಂಡು ಸಂತೋಷ ಪಟ್ಟಿದ್ದಾರೆ. ಇದರೊಟ್ಟಿಗೆ ಚಿಕ್ಕಮ್ಮ ಪ್ರಿಯಾಂಕಾ ಉಪೇಂದ್ರ ಕೂಡ ಇಲ್ಲಿ ಹೋಳಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಒಂದು ಸೆಲೆಬ್ರೇಟ್ ಸಮಯ ನಿರ್ದೇಶನ್ ಸುಧೀಂದ್ರ ಚಿಕ್ಕಮ್ಮ ಪ್ರಿಯಾಂಕಾ ಜೊತೆಗೆ ನಿಂತು ಫೋಟೋ ತೆಗೆದುಕೊಂಡಿದ್ದಾರೆ. ಹೀಗೆ ಉಪ್ಪಿ ಫ್ಯಾಮಿಲಿಯ ಮಂದಿ ಹೋಳಿ ಹಬ್ಬ ಆಚರಣೆ ಮಾಡಿದ್ದಾರೆ. ಹೋಳಿ ಹಬ್ಬದ ದಿನ ಇಡೀ ಫ್ಯಾಮಿಲಿಯಲ್ಲಿ ಸಖತ್ ಡ್ಯಾನ್ಸ್. ಹೋಳಿ ಹಬ್ಬ ಅಂದ್ರೆ ಅಲ್ಲಿ ಡ್ಯಾನ್ಸ್ ಇರಲೇಬೇಕು ಅಲ್ಲವೇ? ನಿಜ, ಉಪ್ಪಿ ತಮ್ಮ ಫ್ಯಾಮಿಲಿ ಜೊತೆಗೆ ಕುಣಿದು ಖುಷಿಪಟ್ಟಿದ್ದಾರೆ. ಈ ಮೂಲಕ ರಿಯಲ್ ಸ್ಟಾರ್ ಉಪೇಂದ್ರ ಈ ವರ್ಷದ ಹೋಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಉಪ್ಪಿ ಫ್ಯಾಮಿಲಿಯ ಒಂದು ಸೆಲೆಬ್ರೇಟ್ ಅನ್ನ ಎಲ್ಲರೂ ಎಂಜಾಯ್ ಮಾಡಿದ್ದಾರೆ. ಉಪ್ಪಿ ಅಣ್ಣದ ಅಣ್ಣನ ಮಗ ನಿರ್ದೇಶನ್ ಸುಧೀಂದ್ರ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಪೇಜ್ ಹೋಳಿ ಸೆಲೆಬ್ರೇಷನ್ ವಿಡಿಯೋ ಮತ್ತು ಫೋಟೋ ಹಂಚಿಕೊಂಡು ಅಂತಲೇ ಹೇಳಬಹುದು. ಇದೇ ಥರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ.